ಮಾನ್ಯರೇ, ನಾನು ಯೋಗಿ ನಿಶಿಂಜಿ. ನಿನ್ನೆ ಕಾಲರಹಿತತೆಯ ಬಗ್ಗೆ ಮಾತನಾಡಿದೆ. ಇದರ ಬಗ್ಗೆ osho ಒಂದು ವಿಚಿತ್ರ ಮಾತನಾಡ್ತಾರೆ. ಟೈಮ್ ಎಂಬುದು ನಿಮಗೆ ಅನುಭವಕ್ಕೆ ಬರಬೇಕಾದ್ರೆ ನೀವು ಟಾಯ್ಲೆಟ್ನ ಒಳಗಿದ್ದೀರೋ ಅಥವಾ ಟಾಯ್ಲೆಟ್ನ ಹೊರಗಿದ್ದೀರೋ ಎಂಬುದನ್ನು ಅವಲಂಬಿಸುತ್ತೆ. ಟಾಯ್ಲೆಟ್ನ ಒಳಗಿರುವವನಿಗೆ ಸಮಯ ಓದದ್ದೇ ತಿಳಿದು ಹೋಗುವುದಿಲ್ಲ. ಟಾಯ್ಲೆಟ್ನ ಹೊರಗೆ ಇರುವವನಿಗೆ ಯಾವಾಗ ಹೊರಗೆ ಬರ್ತೀಯೋ ಅವನಿಗೆ ಒಂದೊಂದು ನಿಮಿಷ, ಒಂದೊಂದು ಸೆಕೆಂಡ್, ಒಂದೊಂದು ಗಂಟೆಗಳ ಕಾಲ ಕಾಣ್ತದೆ ಅಲ್ವೇ? ಇದೊಂದು ಅನುಭವದ ರೀತಿಯಲ್ಲಿ ನಾವು ಕಾಣಬೇಕಾದ್ರೆ ಯಾವುದೋ ಒಂದು ಕಾಲ ಎಂಬುದು ಶರೀರ ರೂಪದಲ್ಲಿರುತ್ತೆ. ನಾವು ಕಾಲವನ್ನು ಯಮ ಅಥವಾ ಸೂರ್ಯನ ಪುತ್ರನೆಂದು ಕರೀತೇವೆ. ಇದು ವಿಭಿನ್ನ ರೂಪದ ಅಸ್ತಿತ್ವದ ಸಂಗತಿ. ಯಾವಾಗ ಅಗ್ನಿಯು ನಾವು ಅಸ್ತಿತ್ವದಲ್ಲಿಯೋ ಅಗ್ನಿಯ ಅವತಾರ ಭೂಮಿಯಲ್ಲಿ ಇದ್ದೇ ಇರುತ್ತೆ. ನಾನು ಇದರ ಬಗ್ಗೆ ನಮ್ಮ ಭೂಮಿಯಲ್ಲಿ ಇರುವ ಅಗ್ನಿಯ ಅವತಾರವೇನು, ಕೆಲವೊಮ್ಮೆ ಕಾಡ್ಗಿಚ್ಚು ನಡೆದಾಗ ನಮ್ಮ ನಿಯಂತ್ರಣಕ್ಕೆ ಬರದಿದ್ದರೂ ಅದನ್ನು ಹೇಗೆ ನಿಯಂತ್ರಣಕ್ಕೆ ಈ ಭಾರತೀಯ ಯೋಗಿಗಳು ತರ್ತಾರೆ ಎಂಬುದು. ಇತ್ತೀಚೆಗೆ ನಾನು 2-3 ಕಡೆಯಲ್ಲಿ ನೋಡಿದೆ. ಒಂದು ಹಾಲಿವುಡ್ನಲ್ಲಿ ಉಂಟಾದ ಬೆಂಕಿಯ ಅವಘಡ, ಫ್ರಾನ್ಸ್ನಲ್ಲಿ ಉಂಟಾದ ಕಾಳ್ಗಿಚ್ಚು, ಇತ್ತೀಚೆಗೆ ಇಸ್ರೇಲ್ನಲ್ಲಿ ಒಮ್ಮೆ ತುಂಬ ಬೆಂಕಿ ತಮ್ಮ ನಿಯಂತ್ರಣಕ್ಕೆ ಬರೆದಾಗ ಭಾರತದ ಯೋಗಿಗಳನ್ನು ಹೇಗೆ ನಿಯಂತ್ರಿಸಲ್ಪಡ್ತಾರೆ, ಅಥವಾ ಇತ್ಯಾದಿ ನೀತಿಗಳನ್ನೇ we lost Colombia ಎಂಬ ಮಾತಿನ ಹಿಂದಿರುವ ಸಂಸ್ಥೆ ಇದು ನಮ್ಮ ಯೋಗಿಗಳ ಆಟ ಲಾಸೆ ಎಂಬುದನ್ನು ನಾವು ಗಮನಿಸಬಹುದು. ಯಾಕೆಂದರೆ ಕಲ್ಪನಾ ಚಾವಲದಲ್ಲಿ ನಾವು ಕಳೆದುಕೊಂಡಾಗಲೂ ಯಾವಾಗ ಭೂಮಿಯಿಂದ ಹೊರಗೆ ಹೋದಾಗ ಒಳಗೆ ಬರುವಾಗ ತೀವ್ರತರದಿಂದ ತೀವ್ರತರ ಎಂಬ ಒಂದು ಜ್ವಾಲೆಯಿಂದ ಅದು ಉರಿಸಲ್ಪಟ್ಟಿದೆ. ಈ ಬೇರೆ ರೀತಿಯ ವಿದ್ಯಮಾನಗಳಿಗೆ ನಾವು ಬೇರೆ ರೂಪದ ಹೆಸರುಗಳನ್ನು ನೀಡಿದ್ದೇವೆ. ಅದನ್ನು ನಾನು ಅಗ್ನಿಯ ಆಟಗಳು ಎಂಬುದನ್ನು ನಾನು ಹೇಳ್ಬೋದು. ಇದನ್ನು ಬಿಡೋಣ. ಈಗ ನಾವು ಕಾಲರಹಿತತೆಯ ಬರೆಗೆ ಬರಲೇಬೇಕು. ಈ ಕಾಲರಹಿತತೆಯ ಕಾನ್ಸೆಪ್ಟ್ ಏನಿದೆ ಅದು ವಿವೇಕಾನಂದರು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಿದ್ರು. ಅಥವಾ ಜಿಡ್ಡು ಕೃಷ್ಣಮೂರ್ತಿಯವರು ಹೇಳ್ತಾರೆ ಕಾಲರಹಿತತೆ ಸಾಧ್ಯ, ಕಾಲಾತೀತ ಎಂಬುದನ್ನು ಹೇಳ್ತಾರೆ. ಆತೀತ ಎಂಬುದು ಇಲ್ಲವಾದುದು ಅಥವಾ ಕಾಲ ಎಂಬುದು ಇಲ್ಲವಾಗದ ಒಂದು ಸ್ಥಿತಿಯನ್ನು ನಾವು ಗಣನೆಗೆ ತೆಗೆದುಕೊಳ್ಳೋಣ. ಇದರ ಅರ್ಥ ನಮಗೆ ತಿಳಿದರೆ ಉಳಿದ ಎಲ್ಲ ವಿವಿಧ, ಯಾಕೆಂದರೆ we can develop deep space technology on this technology. ಇದನ್ನು ನಾನು ಹೇಗೆ ಹೇಳ್ತೇನೆ ಅಂದರೆ, ಈಗ ನಾನು ವೆಲಾಸಿಟಿ ಎಂಬುದನ್ನು ತೆಗೆದುಕೊಂಡ್ರೆ velocity is nothing but difference of distance divided by difference of time ಅಲ್ವಾ? V is equal S by T. ಇದೊಂದು ಸಾಮಾನ್ಯ ಕಾನ್ಸೆಪ್ಟ್ ನಮಗೆ ಗೊತ್ತಿರೋದು. ವೇಗ ಎಂಬುದು ಹೇಗೆ ಇರ್ತದೆ, ಒಂದು ಡಿಸ್ಟೆನ್ಸ್ ಅಥವಾ ಒಂದು ಡಿಸ್ಟೆನ್ಸ್ ಅನ್ನು ನಾವು ಎಷ್ಟು ಸಮಯದವರೆಗೆ ತೆಗೆದುಕೊಳ್ಳುತ್ತೇವೋ ಅದರ ಮೇಲೆ ಅವಲಂಬಿತವಾಗಿರ್ತದೆ. ಈಗ ಸಪೋಸ್ ನನಗೆ ಒಂದು 3 ಕಿಲೋಮೀಟರ್ ಹೋಗಬೇಕು, ನನಗೆ 10 ನಿಮಿಷ ತಾಗ್ತದೆ. ಅಂದರೆ 3 ಕಿಲೋಮೀಟರ್ಗಳಿಗೆ ನಾನು 10 ನಿಮಿಷದಂತೆ ಡಿವೈಡ್ ಮಾಡಿದರೆ ಎಷ್ಟು ಸಮಯ 1 ಮೀಟರ್ಗೆ ತಾಗ್ತದೆ ಎಂಬುದನ್ನು ನಾವು ಕಂಡುಹಿಡಿದು. ಇದೊಂದು ಸಾಮಾನ್ಯ ಕ್ಯಾಲ್ಕುಲೇಷನ್ is called calculus ಅಥವಾ ಕಲನಾಶಾಸ್ತ್ರ ಎಂಬುದು ಭಾರತದಲ್ಲಿ ಇದ್ದ ಸಂಗತಿ. ಇದು ಸುಮ್ಮನೆ ಇದು ದೊಡ್ಡ ವಿಷಯವನ್ನು ಇದನ್ನೇ S2 minus S1 by T2 minus T1 is called V ಅಂದಾಗ V is called ds by dt ಎಂಬುದನ್ನು ಲೆಬಿನಿಸ್ ಎಂಬ ಪಾಶ್ಚಾತ್ಯರು ಕಂಡುಕೊಂಡ. ಇದರ ನಂತರವಾಗಿ ಅದೇ ಸಮಯದಲ್ಲಿ ನ್ಯೂಟನ್ ಎಂಬ ಅವನ ಶಿಷ್ಯನು ಇದ್ದ. ಈ ಇಬ್ಬರು ಫಿಲಾಸಫರ್ಸ್ ವಿವಿಧ ಫೀಲ್ಡ್ ಅಲ್ಲಿ ಕೆಲಸ ಮಾಡಿದ್ದಾರೆ. What we say ಕಲನಶಾಸ್ತ್ರ, they said it calculus ಅಲ್ವೇ. ಈ ರೀತಿ ನಾನು ತೆಗೆದುಕೊಂಡಾಗ ನಾನು ಹೇಳಬೇಕಾದ ವಿಷಯವೇನೆಂದರೆ it's nothing but, ಯಾಕಂದರೆ ಇದು differentiation, so later we integrate it, ಅದು ಸರ್ಫೇಸ್ ಒನ್, ಇದನ್ನು ತುಂಬ ಪಾಶ್ಚಾತ್ಯರು ಡೆವಲಪ್ ಮಾಡಿದ್ದಾರೆ. ಅದರ ಮೂಲ ಕಾನ್ಸೆಪ್ಟ್ ಏನೆಂದರೆ E is equal to S by T. Suppose anything we divide by 0, it goes to infinity. Now T2 minus if I make it 0, V is equal to S, it becomes, velocity becomes infinity. ಈಗ ನಾನು 10ನ್ನು ನಾನು 10ರಿಂದ ಭಾಗಿಸಿದಾಗ 1 ಸಿಗ್ತದೆ, 10ನ್ನು 5ರಿಂದ ಭಾಗಿಸಿದಾಗ 2 ಸಿಗ್ತದೆ, 10ನ್ನು ನಾನು 1ರಿಂದ ಭಾಗಿಸಿದ 10 ಭಾಗಿಸ್ತದೆ, 10ರ ನಾನು 0ದಿಂದ ಭಾಗಿಸ್ತದೆ, ಅದು ಇನ್ಫಿನಿಟಿಗೆ ಹೋಗ್ತದೆ ಅಲ್ವಾ. So let me think T2 minus T1 is to 0. ಆವಾಗ ನನಗೆ ಸಿಗೋ ವೇಗ ಅಂತಿಮವಾಗಿರ್ತದೆ, ಅದು infinite. So is our body can be sustained or any material can be sustain infinite speed? Is the question is within us. So 8ನೇ ತರಗತಿಯಲ್ಲಿ ನಾನು ನ್ಯೂಟನ್ನ ಇದನ್ನೇ ಫಾರ್ಮುಲಾವನ್ನು ನಾನು ಎರಡನೇ ನಿಯಮ ಅಥವಾ Inertia ಅಥವಾ ಜಡತ್ವದ ಬಗ್ಗೆ ಮಾತನಾಡ್ತಾ ನಾನು ಓದ್ತಾ ಇದ್ದೆ. ಆ ಸಮಯದಲ್ಲಿ ಲಾರ್ಡ್ ಶಿವ ನನ್ನೊಂದಿಗೆ ಆಟವಾಡ್ತಾ ಇದ್ದರು. ಅವರು ನನಗೆ ಹೇಳಿದರು, ಮಗು ನಿನಗೊಂದು ನಾನು ನನ್ನ ಮತ್ತು ನಿನ್ನ ಒಂದು ರೈಲನ್ನು ತಯಾರಿಸ್ತೇನೆ ಅಂತ. ಅದರ ಹೆಸರು ನನ್ನ ನಿನ್ನ ರೈಲು ಅಂತ. It was a big concept. ನಾನು ನೋಡ್ತಾನೆ ಇದ್ದೆ, ಅವರು ಮಾಡ್ತಾನೆ ಇದ್ದರು. ಸಾಧಾರಣವಾಗಿ ಒಂದು 10-15 ನಿಮಿಷ ಅವರು ತೆಗೆದುಕೊಂಡ್ರು. ಅಥವಾ it's a big engine, ತುಂಬ ದೊಡ್ಡ ಇಂಜಿನ್ ಆಗ್ತದೆ ಲಾರ್ಡ್, ಇದನ್ನು ಏನು ಮಾಡುದಂತ. It looks big but it is very small, it's simple, ಇರಲಿ ಈಗ ಇದು ನನಗೆ ಅರ್ಥವಾಗುದಿಲ್ಲ ಅಂತ ಹೇಳಿ. ಇಲ್ಲ, ಅದು ಒಂದು ಸಮಯಕ್ಕೆ ನಿಮಗೆ ಅರ್ಥವಾಗ್ತದೆ ಅಂತ ಹೇಳಿ ತಿಳಿಸಿ ಆಟವಾಡ್ತಾ ಹೋದ. ಆ ರೈಲಿನ ಹೆಸರು ನನ್ನ ನಿನ್ನ ರೈಲು ಅಂತೇಳಿ. ಈ ಬಗ್ಗೆ ಸ್ವಾಮಿ ಶಿವಾನಂದರಿಗೆಲ್ಲ ತಿಳಿತು. ಆ ಚಿಕ್ಕಂದಿನ ನಾವು ಆಟ ಆಡ್ತಾ ಇದ್ವಿ. ಆ ಕಾನ್ಸೆಪ್ಟ್ ನನಗೆ ಯಾಕೆಂದ್ರೆ ಅರ್ಥವಾಯಿತು. Inertia ಅವು ನಮಗೆ ಈ gives a problem to reach the means to increase the limit of velocity. Velocity Escape velocity 11.8 or something like that, it can be reached if I maximize. So ನನಗೆ ಇಲ್ಲಿಂದ ಬೇರೆ ಲೋಕಗಳಿಗೆ ಯಾವುದಾದ್ರೂ ಒಂದು ವೆಹಿಕಲ್ ಅನ್ನು ಡಿಸೈನ್ ಮಾಡಬೇಕಾದ್ರೆ I have to go through, minimize the inertia and have to take in this part. I start thinking about it, but later some Datta told ignore it, we have other methods to develop that things. ಅದಕ್ಕೆ ಇದು ಇಂಪಾರ್ಟೆಂಟ್ ಅಲ್ಲ ಎಂಬುದಕ್ಕೆ ನಾನು ಬೇರೆ ವಿಷಯಗಳಿಗೆ ಗಮನವನ್ನು ಹರಿಸಲಾಗಿದೆ. ಈಗ ನಿಮಗೆ ಗೊತ್ತಾಯ್ತಲ್ಲ ಕಲನಾಶಾಸ್ತ್ರ ಎಂದರೆ ಏನು ಅಂದರೆ ಯಾವುದೇ ವಸ್ತುವನ್ನು ಇನ್ನೊಂದು ಡಿವೈಡ್ ಮಾಡಿದಾಗ ಅದು ಕಲನ, ಕ್ಯಾಲ್ಕುಲಸ್ ಅಥವಾ ಡಿಫರೆನ್ಶಿಯೇಟಿಂಗ್. ಅಥವಾ ಒಂದು ವೇಳೆ ನಾನು ನಿಮ್ಗೆ ಹೇಳುವೆ, ನಿಮಗೆ ಮರಳಿನ ಒಂದು ಸಮುದ್ರದ ಮರಳಿನ ಅಥವಾ ತಲೆಯಲ್ಲಿರುವ ಕೂದಲುಗಳನ್ನು ಹೆಚ್ಚು ಕ್ಯಾಲ್ಕುಲೇಟ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ಸಾಧ್ಯವಿದೆ. ಯಾಕಂದ್ರೆ ಸಪೋಸ್ 1 centimeter by 1 centimeter ಅನ್ನು ನಾನು ತೆಗೆದುಕೊಂಡ್ರೆ ಅಲ್ಲಿರುವ ಕೂದಲುಗಳನ್ನು ಲೆಕ್ಕ ಆಗ್ಬೋದು. ಸೊ ಅದನ್ನು 100 120 ಇರ್ಬೋದು. ಇದನ್ನು integrate to something like that ಅಥವಾ differentiate to all over the body surface and again integrate it, so you will get the number of ನಿಮ್ಮ ತಲೆಯಲ್ಲಿ ಎಷ್ಟು ಕೂದಲುಗಳು ಎಂಬುದನ್ನು ಒಂದು ಲೆಕ್ಕ ಹಾಕ್ಬೋದು. ಇದೊಂದು ದೊಡ್ಡ ಕೆಲಸವಾಗಿರುತ್ತೆ, ಸಾಮಾನ್ಯ ಮ್ಯಾಥಮೆಟಿಷಿಯನ್ಗಳು ಇದು ಗೊತ್ತಿರೋ ವಿಷಯ. ಇದಕ್ಕಾಗಿ ನಾವು ನ್ಯೂಟನ್ ಅಥವಾ ಲೆಬನೀಸ್ಗಳ ವಿಷಯ ತಿಳಿದಿತ್ತು, ನಮಗೆ ತಿಳಿದಿಲ್ಲ ಎಂಬುದಿಲ್ಲ. ಅವರಿಗೆ ಕಾಲರಹಿತತೆ ವಿಷಯ ಇನ್ನೂ ತಿಳಿದಿಲ್ಲ. ಈ ರೀತಿಯನ್ನು ನಾನು I know, ಯಾಕಂದ್ರೆ ಈ ಲೆಬನೀಸ್ಗಳು ಅದನ್ನು ಮಾಡಿದ, ಅದನ್ನು ನ್ಯೂಟನ್ ಕೂಡ ಇಬ್ಬರು ಗುರು ಶಿಷ್ಯರು. ನಾವು ನಮ್ಮ ಎಲ್ಲ ನಾವು ಏನು ಸಾಧಿಸ್ತೇವೆ ಅದು ಗುರುಗಳ ಪದತದಲ್ಲಿ ಅರ್ಪಿಸ್ತೇವೆ, ಯಾಕೆಂದ್ರೆ ನಮಗೆ ಬಂದಿರುವುದೇ ಅವರಿಂದ. ಈ ರೀತಿ ನಾವು ಏನಾದರೂ ಕಲಿತಿರ್ತೇವೆ. ಆದರೆ ಯಾಕೆಂದ್ರೆ ನಿಮಗೆ ಕ್ಯಾಲ್ಕುಲಸ್ ಅಥವಾ ಇನ್ನಿತರ ವಿದ್ಯಮಾನಗಳನ್ನು ನಾವು ಕಂಡುಕೊಳ್ತೇವೆ. ಕೆಲವು ಮೂರ್ಖರು ಇದ್ದಾರೆ. ರೇಡಿಯೇಷನ್ ಬಗ್ಗೆ ಮಾತನಾಡುವಾಗ ಸ್ಟೀಫನ್ ಬೋಲ್ಟ್ಸ್ಮ್ಯಾನ್ ಎಂಬವನು ಒಂದು ಇಬ್ಬರು ಸೈಂಟಿಸ್ಟ್ಗಳು ಒಂದು ಕಾನ್ಸ್ಟೆಂಟ್ ಮೇಲೆ sigma T to the power 4. Later ಇದು ತುಂಬ ಕ್ಯಾಲ್ಕುಲೇಷನ್ ಕಾನ್ಸ್ಟೆಂಟ್ಸ್ಗಳಿವೆ. ಅದರ T to the power 4 year ಏನು ಬರ್ತದೆ ಅಂದರೆ temperature is taken to the fourth dimension. Actually ನನಗೆ ದತ್ತಾವಧೂತರ ಒಂದು ಪುಸ್ತಕದಲ್ಲಿದೆ, whatever you see in this world is just a to the power 3, nothing else. ಈಗ ಒಂದು ಪೆನ್ನಲ್ಲಿ ನಾನು ಒಂದು ಡಾಟ್ ಹಾಕಿದರೂ ಕೂಡ ಅದು ಎಲೆಕ್ಟ್ರಾನ್ ಸೂಕ್ಷ್ಮದರ್ಶಕದ ಒಂದು ಸೆಮಿಸ್ಪಿಯರ್ ಆಗಿ ಕಾಣ್ತದೆ ಇರ್ತದೆ. ಯಾಕೆಂದರೆ everything whatever you see in this world is nothing but a to the power 3 or 3 dimensional. ದೇವರು ನಮಗೆ ಎರಡು ಕಣ್ಣುಗಳನ್ನು ಕೊಟ್ಟಿರುವುದು ಈ 3D ಅನ್ನು ಕಾಣಲಿಕ್ಕೆ. ಶುಕ್ರಾಚಾರ್ಯನಿಗೆ ಒಂದೇ ಕಣ್ಣಿತ್ತು, 3Dಯು 2D ಆಗಿ ಕಾಣ್ತಾ ಇತ್ತು. ಶುಕ್ರಾಚಾರ್ಯ ಮತ್ತು ಆತನ ಕ್ರಿಯೇಷನ್ ಶುಕ್ರಿಯ, ಶುಕ್ರವಾರ, ಸಾಬತ್, ವೀನಸ್ ಅಥವಾ ಭೂಮಿಯ ಕಡೆಗಣನೆ, ಇವುಗಳ ಮುಂದಿನ ಮಾತುಗಳನ್ನು ನೆಕ್ಸ್ಟ್ ಅಲ್ಲದೆ ನೆಕ್ಸ್ಟ್ನ ಭಾಗದಲ್ಲಿ ನಾನು ವಿವರಿಸಲು ಪ್ರಯತ್ನಿಸುತ್ತೇನೆ. ಶುಕ್ರಾಚಾರ್ಯ, ಲಾರ್ಡ್ ಶುಕ್ರಾಚಾರ್ಯರು ಕೂಡ ಮಹಾನ್ ಮಾನ್ವಿತರು, ತ್ರೈಲೋಕ್ಯ ಗುರುಗಳು, ಹಾಗೇನು ಇಲ್ಲ. ಅವರ ಶಿಷ್ಯರಾದ ವಿಶ್ವರೂಪರ ಗುರುಗಳ ಬೃಹಸ್ಪತಿ ಆಬ್ಸೆನ್ಸ್ ಅಲ್ಲಿ ದೇವತೆಗಳಿಗೆ ರಾಕ್ಷಸ ಗುರುಗಳು ಸಹಾಯ ಮಾಡ್ತಾರೆ, ಹಾಗೇನು ಇಲ್ಲ. ಅದು ರಾಕ್ಷಸರವರು ದ್ವೈತರು ದ್ವಿತಿ ದ್ವೈತರ ಎಂಬ ಭಿನ್ನಾಭಿಪ್ರಾಯ ನಾವು ಕಾಣಬಾರ್ದು. ಆಕ್ಚುಲಿ ದತ್ತಾವಧೂತರು, ಸ್ವಾಮಿ ದತ್ತಾವಧೂತರು ನನಗೆ ಹೇಳಿದರು, ಪಾತಾಳ ಲೋಕದಿಂದ ಸತ್ಯಲೋಕದವರೆಗೆ ಎಲ್ಲ ಗುರುಗಳಿಗೆ ನೀನು ಶರಣಾಗಬೇಕು.
ಆದ್ದರಿಂದ don't think even ಕೂಡ ವೈರಸಸ್ ಸ್ಮೈಲ್ಸ್ ಅಟ್ ಅಸ್. ನಾವು ಸಾಯುವುದಿಲ್ಲ, ನೀವು ಯಾಕೆ ಸಾಯ್ತೀರಿ ಅಂತ. ಯಾಕೆಂದರೆ ಡೆತ್ಲೆಸ್ನೆಸ್ ಎಂಬುದು we have to learn from viruses until we become, ನಮ್ಮ ಈಗೋ ಕಳೆದು ಹೋಗಿ ವೈರಸ್ ಅಥವಾ ಒಂದು ವೈರಸ್ಗಳಿಗೆ RNA ಮಾಡಲ್ಪಟ್ಟಕ್ಕೆ ಶರಣಾಗದಿದ್ದರೆ ಡೆತ್ಲೆಸ್ ಎಂಬುದು ನಮಗೆ ಯಾವತ್ತೂ ತಿಳಿಯದ ಸಂಗತಿ. ಅದರ ಅಸುರಾಧಿಪತಿಯಾದ ರಾವಣಾಸುರನು ನನಗೆ ಕಲಿಸಿದ್ದಾನೆ, ಇಲ್ಲವೆಂಬುದೇನಿಲ್ಲ. ಅಥವಾ ಉಳಿದ ಲೋಕದ ದೇವತೆಗಳು ಕಲಿಸಿದ್ದಾರೆ. ಒಮ್ಮೆ ಯಾವುದೋ ಒಬ್ಬ ಗಲಾಟೆಯಲ್ಲಿ ಲಾರ್ಡ್ osho ಹೇಳ್ತಿದ್ದರು, ಮಗು ಸುಮ್ಮನೆ ಇರು, ನಿನ್ನ ಟ್ಯೂಷನ್ ಫೀಸ್ ಅಥವಾ ಗುರುದಕ್ಷಿಣೆ ಮಾಡ್ಲಿಕ್ಕೆ ಲಾರ್ಡ್ ಶಿವಗೆ ಅರ್ಧ ಸ್ವರ್ಗವನ್ನೇ ಅಡವಿಡಬೇಕಾದೀತು ಅಂತೇಳಿ. ಅಷ್ಟು ಗುರುಗಳಿಂದ ನಾವು ಕಲಿಸಲ್ಪಡ್ತೇವೆ, ನಮಗೆ ಗೊತ್ತಿಲ್ಲದೆ ನಾವು ತಿಳಿಯಲ್ಪಡ್ತೇವೆ. ಆದ್ದರಿಂದ ನೀವು ದೇವರ ಅಥವಾ ಗುರುಗಳು is a source of love, ಅವರಿಗೆ ಹೆದರಬೇಕಾದ ಅವಶ್ಯಕತೆಯೇ ಇಲ್ಲ. ಸ್ವಾಮಿ ದತ್ತಾವಧೂತರನ್ನು ನಾನು ಚಿಕ್ಕಂದಿನಲ್ಲಿ ಡೀಪ್ ಲವ್ ಅಂತ ಕಳೆಯುತ್ತಿದ್ದೆ. ಅಂದರೆ ಆಳವಾದ ಒಂದು ಇದು ದತ್ತಾವಧೂತರ ಪರೀಕ್ಷೆಗಳು, ಸತ್ವ ಪರೀಕ್ಷೆಗಳು, ರಿಯಲ್ ವರ್ಲ್ಡ್ ಅಥವಾ ನ್ಯಾಚುರಲ್ ಸ್ವಾಭಾವಿಕ ನಮ್ಮ ಈ ನೈಸರ್ಗಿಕ ಜೀವನ, ರಾಮತೀರ್ಥರ ವಿವಿಧ ಪ್ರಪಂಚಗಳು ಅಥವಾ ವಾಸ್ತವ ಪ್ರಪಂಚದಲ್ಲಿ ನಮ್ಮ ನಡೆಯುವ ಕ್ಲಾಸಸ್ ಅಥವಾ ಈ ಥರ ಇವುಗಳು ವಿವಿಧ ಯೋಗಿನಿಯರುಗಳ ನಡೆಯುತ್ತಿದೆ. ಅವರಿಗೆ ತಿಳಿದಿದೆ, ನಮಗೂ ತಿಳಿದಿದೆ, ಅವರು ಒಪ್ಪುತ್ತಾರ ನಾನು ಒಪ್ಪುತ್ತಾರ ಗೊತ್ತಿಲ್ಲ. ಅವೆಲ್ಲರ ಬಗ್ಗೆ ಆ ಟೀಮಿನ ಒಬ್ಬ ಸ್ಕ್ವಾಡ್ರನ್ ಆಗಿ ನಮ್ಮ ಮುಂದಿರೋ ಟೀಮ್ನಲ್ಲಿ ನಾವು ನಡೀತಿರೋ ತಪಸ್ಸು ಅಥವಾ ಒಂದು ರೀತಿಯ ಸಾಧನೆ, ಒಂದು ರೀತಿಯ ಕಲಿಕೆ, ಅವುಗಳ ಹೆಸರು ನಾನು ಮುಂದಿನ ದಿನಗಳಲ್ಲಿ ನಿಮಗೆ ನೀಡ್ತೇನೆ. ಇತ್ತೀಚೆಗೆ ಈಗ ವಿರಾಮವನ್ನು ಬಯಸ್ತಾ ನಾಳೆ ಕ್ಲಾಸನ್ನು ತೆಗೆದುಕೊಳ್ತೇನೆ. ಇಂತಿ ನಿಮ್ಮವನೇ ನಿಶಿಂಜಿ.